ಮೈಲಾರ ಲಿಂಗೇಶ್ವರನು ಹಿಂದೂ ಧರ್ಮದಲ್ಲಿ ಶಿವನ ಒಂದು ಸ್ವರೂಪವಾಗಿದ್ದು, ವಿಶೇಷವಾಗಿ ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಹೆಚ್ಚು ಪೂಜಿಸಲ್ಪಡುವ ದೈವ. ಇವರ ಇತಿಹಾಸ ಮತ್ತು ಮಹತ್ವವನ್ನು ವಿವಿಧ ಮೂಲಗಳಲ್ಲಿ ಉಲ್ಲೇಖಿಸಲಾಗಿದೆ. ಪೌರಾಣಿಕ ಹಿನ್ನೆಲೆ: ಮಲ್ಲಾಸುರ ಮತ್ತು ಮಣಿಕಾಸುರರ ಸಂಹಾರ. ಮೈಲಾರ ಲಿಂಗೇಶ್ವರನ ಮೂಲದ ಬಗ್ಗೆ ಪ್ರಚಲಿತವಿರುವ ಒಂದು ಮುಖ್ಯ ಕಥೆಯೆಂದರೆ, ಮಣಿಮಲ್ಲಾಪುರದಲ್ಲಿ ಮಲ್ಲಾಸುರ ಮತ್ತು ಮಣಿಕಾಸುರ ಎಂಬ ರಾಕ್ಷಸರು ಲೋಕಕ್ಕೆ ಕಂಟಕರಾಗಿದ್ದರು. ಇವರನ್ನು ಸಂಹಾರ ಮಾಡಲು ಶಿವನು ಮೈಲಾರ ಲಿಂಗೇಶ್ವರನ ರೂಪ ತಾಳಿ ಬಂದನು. ಗೊರವರ ವೇಷ ಧರಿಸಿ ಈ ರಾಕ್ಷಸರನ್ನು ಸಂಹರಿಸಿ ಲೋಕಕ್ಕೆ ಶಾಂತಿ ತಂದನು ಎಂದು ನಂಬಲಾಗಿದೆ. ತಿರುಪತಿ ತಿಮ್ಮಪ್ಪನೊಂದಿಗಿನ ಸಂಬಂಧ. ಮೈಲಾರ ಲಿಂಗೇಶ್ವರನಿಗೂ ಮತ್ತು ತಿರುಪತಿ ತಿಮ್ಮಪ್ಪನಿಗೂ ನೆಂಟಸ್ತಿಕೆ ಇದೆ ಎಂದು ಹೇಳಲಾಗುತ್ತದೆ. ಮೈಲಾರ ಲಿಂಗೇಶ್ವರನು ತಿಮ್ಮಪ್ಪನ ಮಗಳನ್ನು ಮದುವೆಯಾಗಿ ವಧುದಕ್ಷಿಣೆಯಾಗಿ ನೀಡಬೇಕಿದ್ದ ಏಳು ಕೋಟಿ ಹೊನ್ನಿನ ಸಾಲವನ್ನು ಉಳಿಸಿಕೊಂಡಿದ್ದನು ಎಂಬ ಪ್ರತೀತಿ ಇದೆ. ಸಾಲ ತೀರಿಸದಿದ್ದಕ್ಕೆ ತಿಮ್ಮಪ್ಪನು ಮೈಲಾರನ ಭಕ್ತರು ಏಳು ಕೋಟಿ ಎನ್ನುವಂತೆ ಶಾಪ ನೀಡಿದನು ಎಂದು ಹೇಳಲಾಗುತ್ತದೆ. ಇದಕ್ಕೆ ಪ್ರತಿಯಾಗಿ ಮೈಲಾರನು ತನ್ನ ಭಕ್ತರೆಲ್ಲರೂ ಗೋವಿಂದ ಗೋವಿಂದ ಎನ್ನಲಿ ಎಂದು ತಿಮ್ಮಪ್ಪನಿಗೆ ಪ್ರತಿಶಾಪ ನೀಡಿದನು ಎಂಬ ನಂಬಿಕೆಯೂ ಇದೆ. ಈ ಕಾರಣದಿಂದಲೇ ಈ ಎರಡು ದೇವರುಗಳ ಭಕ್ತರು ಪರಸ್ಪರ ದೇವರನ್ನು ಪೂಜಿಸುವುದಿಲ್ಲ ಎಂಬುದು ಒಂದು ನಂಬಿಕೆ. ಐತಿಹಾಸಿಕ ಮಾಹಿತಿ ಮತ್ತು ದೇವಾಲಯ. ಮೈಲಾರ ಸ್ಥಳದ ಮಹತ್ವ. ಮೈಲಾರವು ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನಲ್ಲಿ ತುಂಗಭದ್ರಾ ನದಿಯ ಬಲದಂಡೆಯ ಮೇಲಿರುವ ಒಂದು ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾಗಿದೆ. ಈ ಗ್ರಾಮವನ್ನು ಶಾಸನಗಳಲ್ಲಿ ಉಂಗ್ಲಾರ ಎಂದು ಕರೆಯಲಾಗಿದೆ. ದೇವಾಲಯದ ನಿರ್ಮಾಣ. ಮೈಲಾರಲಿಂಗೇಶ್ವರ ದೇವಾಲಯದ ಸುಖನಾಸಿ ಮತ್ತು ನವರಂಗ ಮಂಟಪವನ್ನು ಕ್ರಿ. ಶಾ ಒಂದು ಸಾವಿರದ ನಾನೂರ ಹನ್ನೆರಡರಲ್ಲಿ ಗಂಗರಸ ಎಂಬುವವನು ನಿರ್ಮಿಸಿದ್ದನು ಎಂದು ಶಾಸನಗಳು ತಿಳಿಸುತ್ತವೆ. ದೇವಾಲಯದ ಆವರಣದಲ್ಲಿ ವಿಷ್ಣು ಕಾಂಚಾವೀರರ ಶಿಲ್ಪಗಳು, ಕಾಳಮ್ಮ, ವೀರಭದ್ರ, ಜುಂಜಪ್ಪ ಮೊದಲಾದ ಶಿಲ್ಪಗಳುಳ್ಳ ಚಿಕ್ಕದಾದ ದೇಗುಲಗಳಿವೆ. ಇತರೆ ಶಾಸನಗಳು ಕ್ರಿ. ಶಾ ಒಂದು ಸಾವಿರದ ಐನೂರ ಹದಿನೆಂಟರಲ್ಲಿ ಹೊನ್ನಿಸೆಟ್ಟಿಯ ಮಗ ನಕರಸಯ್ಯ ಮತ್ತು ಅವನ ಹೆಂಡತಿ ಬಸಮ್ಮ ಮೈಲಾರದೇವರ ಉತ್ಸವ ಮೂರ್ತಿಗಳನ್ನು ಮಾಡಿಸಿಕೊಟ್ಟರೆಂದು, ಕ್ರಿ. ಶಾ ಒಂದು ಸಾವಿರದ ಐನೂರ ನಲವತ್ತೇಳರಲ್ಲಿ ಮುಡಗಂದಲ ತೈರಸನಾಯಕನ ಮಗನಾದ ಭೆಮ್ನಾಯಕನು ಮೈಲಾರದ ಕಪಿಲಮುನಿ ಹೆಗ್ಗಪ್ಪ ಶಿವಾಚಾರ್ಯ ಒಡೆಯನ ಮಗ ವರುಣಕಾಂತ ಒಡೆಯನಿಗೆ ಅಮರಗೆರೆಯನ್ನು ದಾನವಾಗಿ ನೀಡಿದುದಾಗಿ ಇಲ್ಲಿನ ಶಾಸನಗಳು ಮಾಹಿತಿ ನೀಡುತ್ತವೆ. ಯಾದಗಿರಿ ಜಿಲ್ಲೆಯ ಮೈಲಾಪುರ. ಯಾದಗಿರಿ ಜಿಲ್ಲೆಯ ಮೈಲಾಪುರದಲ್ಲಿಯೂ ಮೈಲಾರಲಿಂಗೇಶ್ವರ ದೇವಾಲಯವಿದೆ. ಇದು ಹದಿನೈದನೇ ಶತಮಾನಕ್ಕೆ ಸೇರಿದ್ದು ಎಂದು ಹೇಳಲಾಗುತ್ತದೆ. ಇಲ್ಲಿ ದೀಪಾವಳಿ ಮತ್ತು ಮಕರ ಸಂಕ್ರಾಂತಿಯಂದು ಜಾತ್ರೆ ನಡೆಯುತ್ತದೆ. ಇಲ್ಲಿ ಪಲ್ಲಕ್ಕಿ ಉತ್ಸವ ಮತ್ತು ಸರಪಳಿ ಹರಿಯುವ ಕಾರ್ಯಕ್ರಮ ವಿಶೇಷವಾಗಿದೆ. ಈ ದೇವರನ್ನು ಏಳುಕೋಟಿ ಮಲ್ಲಯ್ಯ ಎಂದು ಕರೆಯಲಾಗುತ್ತದೆ. ಕಾರ್ಣಿಕೋತ್ಸವ ಮತ್ತು ಗೊರವರು. ಕಾರ್ಣಿಕದ ಮಹತ್ವ. ಮೈಲಾರ ಲಿಂಗೇಶ್ವರ ದೇವಾಲಯವು ತನ್ನ ವಾರ್ಷಿಕ ಕಾರ್ಣಿಕದಿಂದ ಹೆಚ್ಚು ಖ್ಯಾತಿ ಪಡೆದಿದೆ. ಪ್ರತಿ ವರ್ಷ ರಥಸಪ್ತಮಿಯ ಪಾಡ್ಯಮಿಯಂದು ಸಂಜೆ ಕಾರ್ಣಿಕೋತ್ಸವ ನಡೆಯುತ್ತದೆ. ಇದು ಮಲ್ಲಾಸುರ ರಾಕ್ಷಸನನ್ನು ಮೈಲಾರಲಿಂಗ ಸಂಹರಿಸಿ ಲೋಕಕ್ಕೆ ಶಾಂತಿ, ನೆಮ್ಮದಿಯ ಸಂದೇಶ ನೀಡಿದ ಪ್ರತೀಕವಾಗಿ ನಡೆಯುತ್ತದೆ.
ಗೊರವಯ್ಯ ಈ ಉತ್ಸವದಲ್ಲಿ ಗೊರವಪ್ಪನು ಸುಮಾರು ಹದಿನೆಂಟು ಅಡಿಯ ಬಿಲ್ಲನೇರಿ ವರ್ಷದ ಭವಿಷ್ಯವನ್ನು ನುಡಿಯುತ್ತಾನೆ. ಈ ಭವಿಷ್ಯವು ಸಾಮಾನ್ಯವಾಗಿ ಒಗಟಿನ ರೂಪದಲ್ಲಿರುತ್ತದೆ. ಗೊರವರು ಮೈಲಾರಲಿಂಗನ ಪರಮಭಕ್ತರು. ಇವರು ಕುರುಬ ಜನಾಂಗದವರಲ್ಲಿ ಹೆಚ್ಚಾಗಿ ಕಂಡುಬರುತ್ತಾರೆ. ಕೆಲವರು ತಮ್ಮನ್ನು ಮೈಲಾರಲಿಂಗನಿಗೆ ಅರ್ಪಿಸಿಕೊಳ್ಳುತ್ತಾರೆ. ಇದನ್ನು ಹೊರೆ ಹೊರುವುದು ಅಥವಾ ದೇವರನ್ನು ಹೊರುವುದು ಎಂದು ಕರೆಯುವರು. ಸಂತಾನವೃದ್ಧಿ, ಕಷ್ಟ ನಿವಾರಣೆಗಾಗಿ ಈ ಹರಕೆಯನ್ನು ಮಾಡಿಕೊಳ್ಳುತ್ತಾರೆ. ಸಂಸ್ಕೃತಿ ಚಿಂತಕರು ಮತ್ತು ಇತಿಹಾಸ ಅಧ್ಯಯನಕಾರರಿಗೆ ಮೈಲಾರ ಲಿಂಗೇಶ್ವರನ ಇತಿಹಾಸ ಮತ್ತು ಅವನ ಸುತ್ತಲಿನ ಸಂಸ್ಕೃತಿ ಒಂದು ಮಹತ್ವದ ಅಧ್ಯಯನ ವಿಷಯವಾಗಿದೆ.